Hello friends, welcome to Jai Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ ನೋಡೋಣ 30x40ಯಲ್ಲಿ ಡ್ಯುಪ್ಲೆಕ್ಸ್ ಮನೆ. ಅಂದರೆ ನಿಮಗೆ ಒಂದೇ ಮನೆಯಲ್ಲಿ ನಿಮಗೆ ಒಂದು ground floor, first floor plan ಸಿಗುತ್ತೆ. ಇದು ನಿಮಗೆ ಈಸ್ಟ್ ಫೇಸಿಂಗ್ ಆದಂಥ ಪ್ಲ್ಯಾನ್ ಸ್ನೇಹಿತರೆ. ಅಂದರೆ ಇದು ಪೂರ್ವಕ್ಕೆ ಮುಖ ಮಾಡುವಂಥ ಪ್ಲಾಟ್, ಅಗಲಕ್ಕೆ 30, ಉದ್ದಕ್ಕೆ 40 ಇರುವಂಥ ಪ್ಲಾಟ್ ಸ್ನೇಹಿತರೆ. ಇದರಲ್ಲಿ ಟೋಟಲ್ ಆಗಿ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ 2 ಬೆಡ್ರೂಮ್ ಸಿಗುತ್ತೆ ಸ್ನೇಹಿತರೆ. ಫಸ್ಟ್ ಫ್ಲೋರಲ್ಲಿ ನಿಮಗೆ 3 ಬೆಡ್ರೂಮ್ ಪ್ಲ್ಯಾನ್ ಸಿಗುತ್ತೆ. ಇದು ಡ್ಯುಪ್ಲೆಕ್ಸ್ ಮನೆಯ ಇರೋ ಕಾರಣ ನಿಮಗೆ ಸ್ಟೇರ್ಕೇಸ್ ಕೂಡ ಒಳಗಡೆನೆ ಸಿಗತ್ತೆ ಸ್ನೇಹಿತರೆ. ಒಂದು ತುಂಬಾ ಒಂದು ಯುನೀಕ್ ಆದಂಥ ಪ್ಲ್ಯಾನ್ ಅಂತ ನೀವು ಹೇಳ್ಬೋದು. ಯಾಕಂದರೆ ಗ್ರೌಂಡ್ ಫ್ಲೋರಲ್ಲಿ ನಿಮಗೊಂದು ಸುಂದರವಾದ ಲಿವಿಂಗ್ ಸಿಗುತ್ತೆ, ಡೈನಿಂಗ್ ಸಿಗುತ್ತೆ, 2 ಬೆಡ್ರೂಮ್ಸ್ಗಳು ಸಿಗ್ತವೆ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ ಸ್ನೇಹಿತರೆ. ಒಂದು ಹಾಗೆ ನಿಮಗೆ ಇಂಡಿಯನ್ ಒಂದು WC ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಆಮೇಲೆ ಕಿಚನು ಸಿಗುತ್ತೆ, ಸಪ್ರೇಟ್ ಆದ ನಿಮಗೆ ಒಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಅದು ಗ್ರೌಂಡ್ ಫ್ಲೋರಲ್ಲಿ. ಫಸ್ಟ್ ಫ್ಲೋರಲ್ಲಿ ನಿಮಗೆ ಒಂದು ಒಂದು ತುಂಬಾ ತುಂಬ ಒಂದು ದೊಡ್ಡದಾದಂಥ ಒಂದು ಲಿವಿಂಗ್ ಸಿಗುತ್ತೆ. ಹಾಗೆ ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ, ಒಂದು ಕಾಮನ್ ಬೆಡ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ಮುಂಚೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಗ್ರೌಂಡ್ ಫ್ಲೋರ್ ಪ್ಲ್ಯಾನ್ ಸ್ನೇಹಿತರೆ. ಮೊದಲು ಗ್ರೌಂಡ್ ಫ್ಲೋರ್ ನೋಡೋಣ. ಇದು ಗೇಟ್ ಇದೆ ಸ್ನೇಹಿತರೆ. ಗೇಟ್ ಒಳಗೆ ಬಂದರೆ ನಿಮಗೆ ಮುಂದ್ಗಡೆ ಎರಡು ಸ್ಟೆಪ್ ಕಾಣುತ್ತೆ. ಸ್ಟೆಪ್ ನೀವು ಹತ್ತಿರ ಬಂದರೆ ಒಂದು ತುಂಬಾ ಒಂದು ಒಳ್ಳೆಯಂಥ ಒಂದು ವರಂಡಾದಲ್ಲಿ ಬಂದು ನಿಂತ್ಕೊಂತಾರೆ. ವರಂಡ ಮುಂದ್ಗಡೆನೇ ನಿಮಗೆ ಒಂದು ಡೋರ್ ಕಾಣುತ್ತೆ. ಅದು ಮನೆಯ ಮೇನ್ ಡೋರ್ ಆದಂಥ ಕಾರಣ ಮನೆ ಡೋರ್ ನೀವು ಎಂಟ್ರಿ ಮಾಡಿದ್ಕೊಳ್ಳಿ ಬಂದು ಒಂದು ತುಂಬಾ ಒಂದು ಒಳ್ಳೆಯದಂಥ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಇದು ಪೂರ್ವಕ್ಕಿರುವಂಥ ಪ್ಲ್ಯಾನ್ ನೋಡಿ ಸ್ನೇಹಿತರೆ. ಇದು ನೋಡಿ ಲಿವಿಂಗ್ ಇದೆ. ಲಿವಿಂಗ್ ಸೈಜ್ ಬಂದುಬಿಟ್ಟು 10 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ನಿಮಗೆ 14.5 ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಲಿವಿಂಗ್ ಆಮೇಲೆ ನಿಮಗೆ ಡೈನಿಂಗ್ ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಇದು 10 ಫೀಟ್ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ನಿಮಗೆ 14.5 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಂದು ಯೂನಿಕ್ ಆದಂಥ ಒಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ಮುಂದ್ಗಡೆ ಒಂದು ನೋಡಿ ಸ್ನೇಹಿತರೆ, ಡೈನಿಂಗ್ ಇಟ್ಟಿದ್ದೀವಿ. ಇದು ಮುಂದ್ಗಡೆ ನಿಮ್ಗೆ ಸ್ಮಾಲ್ ಆದಂಥ ಡೈನಿಂಗ್ ಕೂಡ ಇಲ್ಲಿ ಸಿಗುತ್ತೆ. ಯಾಕಂದರೆ ಡೈನಿಂಗ್ ಸೈಜ್ ಬಂದುಬಿಟ್ಟು ನಿಮಗೆ 7 ಫೀಟ್ 6 ಇಂಚ್ ನಿಮಗೆ ಉದ್ದಕ್ಕೆ ಸಿಗ್ತಾ ಇದ್ರೆ ಅಗಲಕ್ಕೆ ನಿಮಗೆ ಇಲ್ಲಿಂತ್ರ, ಅಂದರೆ ಇದು ಏನು ನಮ್ಮದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ವಾಲ್ ಇದೆ ಸ್ನೇಹಿತರೆ, ಇಲ್ಲಿಂತ್ರ ಇಲ್ಲಿವರೆಗೆ ನಿಮಗೆ 16 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯದಂಥ ನಿಮಗೊಂದು ಡೈನಿಂಗ್ ಕೂಡ ಸಿಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಖುಲ್ಲಾ ಸ್ಪೇಸ್ ಕೂಡ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ ಡೈನಿಂಗ್ ಬಾಜು ಇನ್ನೊಂದು ಡೋರ್ ಕಾಣುತ್ತೆ. ಅದೇ ನಿಮ್ಮದು ಮೊದಲನೆಯ ಕಾಮನ್ ಬೆಡ್ರೂಮ್. ಈ ಮನೆಯ ಒಂದು ಮೊದಲನೆಯ ಕಾಮನ್ ಬೆಡ್ರೂಮ್ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು 10 ಫೀಟ್ ಅಗಲಕ್ಕಿದ್ರೆ ನಿಮಗೆ 10 ಫೀಟ್ ಉದ್ದಕ್ಕೂ ಸೇಮ್ ಆದ ಸೇಮ್ ಸ್ಕ್ವೇರ್ ಆದಂಥ ಒಂದು ನಿಮಗೆ ಒಂದು ಕಾಮನ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಇದು ಒಂದನೇ ಬೆಡ್ರೂಮ್ ಸ್ನೇಹಿತರೆ. 10x10 ಇರುವಂಥ ಒಂದು ಸಫಿಷಿಯೆಂಟ್ ಅಂತ ಸ್ಮಾಲ್ ಆದರೂ ಒಂದು ಸಫಿಷಿಯೆಂಟ್ ಅಂತ ಒಂದು ಬೆಡ್ರೂಮ್, ಕಾಮನ್ ಬೆಡ್ರೂಮ್ ಸ್ನೇಹಿತರೆ. ಇದರಲ್ಲಿ ನೀವು ಆರಾಮಾಗಿ ವಾರ್ಡ್ರೋಬ್ಸ್ ಆಯಿತು, ಫರ್ನಿಚರ್ಸ್ ಆಯಿತು, ಪ್ರತಿಯೊಂದು ಕೂಡ ಆರಾಮಾಗಿ ಮಾಡ್ಕೋಬೋದು ಸ್ನೇಹಿತರೆ. ನಿಮಗೆ ಸ್ಮಾಲ್ ಅಷ್ಟೂ ಸ್ಮಾಲ್ ಇದ್ದಾಗಲೇ ಒಂದು ಸಫಿಷಿಯೆಂಟ್ ಅಂತ ಒಂದು ರೂಮ್ ಅಂತೂ ನೀವು ಹೇಳ್ಬೋದು. ಕಾಮನ್ ಬೆಡ್ರೂಮ್ ಹೊರಗೆ ಬಂದರೆ ಮತ್ತು ಡೈನಿಂಗ್ ಕಡೆ ಬರ್ತಾರೆ. ಡೈನಿಂಗ್ ಕಡೆಯಿಂದ ಪ್ಯಾಸೇಜ್ ಒಳಗೆ ಬಂದರೆ ನೀವು ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಸೆಕೆಂಡ್ ಕಾಮನ್ ಬೆಡ್ರೂಮ್. ಕೆಳಗಡೆ ಇರುವಂಥ ಗ್ರೌಂಡ್ ಫ್ಲೋರಲ್ಲಿ ಸೆಕೆಂಡ್ ಬೆಡ್ರೂಮ್ ಸ್ನೇಹಿತರೆ. ಇದೇ ಸೈಜ್ ಬಂದ್ಬಿಟ್ಟು 13 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮಗೆ 10 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯ ಅಂತ ನಿಮಗೊಂದು ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂತ ಅನ್ನುವಂಥ ಒಂದು ನಿಮಗೆ ಇಲ್ಲಿ ಕಾಮನ್ ಬೆಡ್ರೂಮ್ ಕೂಡ ಸಿಗತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಕಾಮನ್ ಬೆಡ್ರೂಮ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತಾರೆ. ಪ್ಯಾಸೇಜ್ ನಿಮ್ಗೆ ಸಿಂಕ್ ಕೂಡ ಕಾಣುತ್ತೆ. ಅದಕ್ಕಂದ್ರೆ ಇದು ಡೈನಿಂಗ್ ಇರೋ ಕಾರಣದಿಂದ ನಾವಿಲ್ಲಿ ಸಿಂಕ್ ಕೊಟ್ಟಿದ್ದೀವಿ. ಸಿಂಕ್ ನೀವು ಇಲ್ಲಿ ಮುಂದ್ಗಡೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಪ್ಯಾನಲ್ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ನಿಮಗೆ 7 ಫೀಟ್ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 3.5 ಫೀಟ್ ಸಿಗ್ತಾ ಇದೆ. ಆಮೇಲೆ ಸ್ಟೇರ್ಕೇಸ್ ಮುಂದೆ ಮ್ಯಾಲ್ಗಡೆ ಹೋಗೋ ಮುಂಚೆ ಇಲ್ಲಿ ಖುಲ್ಲಾ ಜಾಗ ಇರುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ಇಂಡಿಯನ್ ಅಂದರೆ WC ಕೂಡ ನಾವು ಕೊಟ್ಟಿದ್ದೀವಿ. ಇಂಡಿಯನ್ ಒಂದು WC ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನಿಮಗೆ ನೋಡಿ, ಮತ್ತೆ ನೀವು ಪ್ಯಾಸೇಜ್ ಬಂದರೆ ನೀವು ಮುಂದ್ಗಡೆನೇ ಬರೋದು ಒಂದು ಪ್ಯಾಸೇಜ್ ಕಾಣುತ್ತೆ. ಅದೇ ನೀವು ಒಳಗಡೆ ಬಂದರೆ ನೀವು ಒಂದು ಕಿಚನ್ ಹೋಗುತ್ತೆ ಸ್ನೇಹಿತರೆ, ಒಂದು ಪೂಜಾ ರೂಮ್ಗೆ ಹೋಗುತ್ತೆ. ನೋಡಿ ಸ್ನೇಹಿತರೆ, ಮನೆಯ ಮೇಲೆ ಪೂಜಾ ರೂಮ್ ಹೋಗೋಣ. ಪೂಜಾ ರೂಮ್ ಬಂದುಬಿಟ್ಟು ನಿಮ್ಗೆ ಸಪ್ರೇಟ್ ಆದ ಒಂದು ಸ್ಮಾಲ್ ಆದರೂ ಒಂದು ಒಳ್ಳೆಯ ಅಂತ ಒಂದು ಪೂಜಾ ರೂಮ್ ಕೂಡ ಸಿಗುತ್ತೆ. ಇದು ಸೈಜ್ ಬಂದುಬಿಟ್ಟು 3 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 4 ಫೀಟ್ ಸಿಗ್ತಾ ಇದೆ. ತುಂಬಾ ತುಂಬ ಒಂದು ಸ್ಮಾಲ್ ಆದರೂ ಒಂದು ಒಳ್ಳೆಯಂಥ ಒಂದು ನಿಮಗೆ ಒಂದು ಪೂಜಾ ರೂಮ್ ಕೂಡ ಸಿಗುತ್ತೆ. ಇದು ಅಷ್ಟೇ ಅಲ್ಲ ಸ್ನೇಹಿತರೆ, ಪ್ಯಾಸೇಜ್ಗಳಲ್ಲಿ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ನಿಮಗೆ ತುಂಬಾ ಒಂದು ದೊಡ್ಡದಾದ ಬೇಕಂದರೆ ನೀವು ಇಲ್ಲಿ ಕಿಚನ್ ಏನಿದೆ ಡೋರ್ ಇದೆ, ಇಲ್ಲಿ ತನಕ ನೀವು ಪೂಜಾ ರೂಮ್ ಮಾಡ್ಕೋಬೋದು ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಪೂಜಾ ರೂಮ್ ಹೊರಗೆ ಬಂದರೆ ಮತ್ತು ಪ್ಯಾಸೇಜ್ ಬರ್ತಾರೆ. ಪ್ಯಾಸೇಜ್ ಇಲ್ಲಿ ಡೋರ್ ಕಾಣುತ್ತೆ, ಅದು ಎಂಟ್ರಿ ಮಾಡಿದ್ರೆ ನೀವು ಬಂದು ನಿಂದಿರೋದು ಒಂದು ಕಿಚನಲ್ಲಿ. ಇದು ಮನೆಯ ಕಿಚನ್ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು 9.5 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮಗೆ 11 ಫೀಟ್ ಸಿಗ್ತಾ ಇದೆ. ನೋಡಿ, ಎಂಥ ಒಂದು ಒಂದು ಒಳ್ಳೆಯ ಅಂತ ನಿಮಗೆ ಕಿಚನ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಆ ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ನಮ್ಮದು ಯುಟಿಲಿಟಿ, ಮನೆಯ ಯುಟಿಲಿಟಿ ಸ್ನೇಹಿತರೆ. ಕಿಚನ್ ಇದ್ದಲ್ಲೇ ಯುಟಿಲಿಟಿ ಇದ್ದರೆ ತುಂಬಾ ಒಳ್ಳೆಯದು. ಯುಟಿಲಿಟಿ ಸೈಜ್ ಬಂದುಬಿಟ್ಟು 11 ಫೀಟ್ 3 ಇಂಚ್ ನಿಮಗೆ ಉದ್ದಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಅಗಲಕ್ಕೆ ಮಾತ್ರ ನಿಮಗೆ 3 ಫೀಟೇ ಸಿಗ್ತಾ ಇದೆ. ಒಂದು ಸಫಿಷಿಯೆಂಟ್ ಆದಂಥ ಯುಟಿಲಿಟಿ ಕೂಡ ಒಂದು ತುಂಬಾ ಒಳ್ಳೆಯ ಅಂತ ನಿಮಗೆ ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಯುಟಿಲಿಟಿ ಹೊರಗೆ ಬಂದರೆ ಕಿಚನ್ ಬರ್ತೀರ ಸ್ನೇಹಿತರೆ. ಕಿಚನಲ್ಲಿ ಬರೋ ಮುಂಚೆ ನಿಮಗೆ ನಾನು ಟೋಟಲ್ ಆದ ಒಂದು ಸೆಟಪ್ ಬ್ಯಾಕ್ ಕೂಡ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯ ಸೆಟಪ್ ಬ್ಯಾಕ್ ಬಂದುಬಿಟ್ಟು ಏನು ಯುಟಿಲಿಟಿ ನೋಡ್ತಾರೆ ಸ್ನೇಹಿತರೆ, ಇದು ನಿಮಗೆ 3 ಫೀಟ್ ಸಿಗ್ತಾ ಇದೆ. ಹಾಗೆ ಮನೆಗಡೆ ಹಿಂದ್ಗಡೆ ನಿಮಗೆ 2 ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಆಮೇಲೆ ಇಲ್ಲಿ ನೋಡಿ, ಈಸ್ಟ್ ಫೇಸಿಂಗ್ ಅಂದರೆ ನೀವು ಮುಂದ್ಗಡೆ ನಿಂತರೆ ನಿಮಗೆ ಬಲಕ್ಕೆ ಬರುವಂಥ ಇಲ್ಲಲ್ಲಿ ಸೆಟಪ್ ಬ್ಯಾಕಲ್ಲಿ ನಿಮ್ಗೆ 2 ಫುಟ್ ಬಿಟ್ಟಿದ್ದೀವಿ. ಮನೆ ಹಿಂದ್ಗಡೆ ಹಾಗೂ ಬಲಕ್ಕೆ ನಿಮಗೆ 2 ಫೀಟ್ ಸಿಗ್ತಾ ಇದೆ, ಎಡಕ್ಕೆ ಮಾತ್ರ ನಿಮಗೆ 3 ಫೀಟ್ ಸಿಗ್ತಾ ಇದೆ.
ಯಾಕಂದರೆ 3 ಇಂಚ್ ಇಲ್ಲಿ 3 ಫೀಟ್ ಎದಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ, ಟೋಟಲಾಗಿ ಇಲ್ಲಿ ಯುಟಿಲಿಟಿ ಕೂಡ ಬರುತ್ತೆ, ಡ್ರೈನೇಜ್ ಕಲೆಕ್ಷನ್ ಕೂಡ ಇಲ್ಲೇ ತುಂಬಾ ಹೆಚ್ಚಾಗಿ ಬರೋ ಕಾರಣ ಇಲ್ಲಿ ನಾವು 3 ಫೀಟ್ ಬಿಟ್ಟಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಿಚನಿಂದ ಯೂನಿಟಿಂದ ಒಳಗೆ ಬಂದರೆ ಕಿಚನ್ ಬರ್ತಾರೆ, ಕಿಚನ್ದ ಹೊರಗೆ ಮತ್ತು ಪ್ಯಾಸೇಜ್ ಬರ್ತಾರೆ. ಪ್ಯಾಸೇಜಿಂದ ಮುಂದ್ಗಡೆ ಬಂದರೆ ನಿಮಗೆ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ. ಅಲ್ಲೇ ಮುಂದ್ಗಡೆ ನಿಮಗೆ ಸ್ಟೇರ್ಕೇಸ್ ಕೂಡ ಕಾಣುತ್ತೆ. ಮುಂದ್ಗಡೆ ಸ್ಟೇರ್ಕೇಸ್ ನೀವು ಹತ್ತಿ ಒಳಗೆ ಬಂದರೆ ನೀವು ಬಂದು ನಿಂದ್ರೋದು ಫಸ್ಟ್ ಫ್ಲೋರಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಬಂದು ನಿಂತ್ಕೊಂತೀರಾ ಫಸ್ಟ್ ಫ್ಲೋರಲ್ಲಿ. ಫಸ್ಟ್ ಫ್ಲೋರಲ್ಲಿ ಬಂದುಬಿಟ್ಟು ನೀವು ರೈಟಿಗೆ ತೊಗೊಂಡ್ರೆ ಬಂದು ಒಂದು ಒಳ್ಳೆಯದಂಥ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊತೀರಾ. ಇದು ಲಿವಿಂಗ್ ಸೈಜ್ ಬಂದುಬಿಟ್ಟು 23.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಕೂಡ 11 ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ನಿಮ್ಗೆ ಒಂದು ಲಿವಿಂಗ್ ಸಿಗ್ತಾ ಇದೆ ಮುಂದ್ಗಡೆ ಮ್ಯಾಗಡೆ. ಅಂದರೆ ಫಸ್ಟ್ ಫ್ಲೋರಲ್ಲಿ ನೀವು ಒಂದು ಸ್ಮಾಲ್ ಆದ ಬರ್ಡೇ ಪಾರ್ಟಿ ಆಯಿತು, ಏನೇ ಆಯಿತು, ಮನೆಯಲ್ಲಿ ಒಂದು ಫಂಕ್ಷನ್ ಆದರೂ ನೀವು ಆರಾಮಾಗಿ ಇಲ್ಲಿ ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ಹಾಲ್ ತುಂಬಾ ಉದ್ದ ಇರೋ ಕಾರಣ ನೀವು ಆರಾಮಾಗಿ ಇಲ್ಲಿ ಒಂದು ಸ್ಮಾಲ್ ಆದ ಒಂದು ಫಂಕ್ಷನ್ ಕೂಡ ಮಾಡ್ಬೋದು. ಲಿವಿಂಗಲ್ಲಿ ಮುಂದ್ಗಡೆನೇ ಒಂದು ಡೋರ್ ಕಾಣುತ್ತೆ, ಓಪನ್ ಮಾಡಿಬಿಟ್ರೆ ನೀವು ಬರೋದು ಒಂದು ಓಪನ್ ಬಾಲ್ಕನಿಯಲ್ಲಿ. ಬಾಲ್ಕನಿ ಸೈಜ್ ಬಂದುಬಿಟ್ಟು ಸ್ನೇಹಿತರೆ 30 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ 4 ಫೀಟ್ ಸಿಗ್ತಾ ಇದೆ. ಟೋಟಲ್ ಆಗಿ ನಿಮ್ದೇನು ಸೈಟ್ ಇದೆ ಅಗಲಕ್ಕೆ ಸ್ನೇಹಿತರೆ, ಅದು ನಿಮಗೆ 30 ಫೀಟ್ ಕೂಡ ಇಲ್ಲಿ ಸಿಗತ್ತೆ. ಹಾಗೆ ಉದ್ದಕ್ಕೆ ಕೂಡ ತುಂಬ ಸಫಿಷಿಯೆಂಟ್ ಜಾಗ ಸಿಗುತ್ತೆ ಸ್ನೇಹಿತರೆ. 4 ಫೀಟ್ ಅಂದರೆ ತುಂಬಾ ಸ್ಪೇಸ್ ಅಂತ ಅನ್ನಿಸ್ಬೋದು ನಿಮಗೆ. ಹಾಗೆ ನೀವು ಬಾಲ್ಕನಿಯಿಂದ ಒಳಗೆ ಬಂದರೆ ಮತ್ತು ಲಿವಿಂಗ್ ಬರ್ತೀರ. ಲಿವಿಂಗಲ್ಲಿ ಬಂದರೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ನಿಮ್ಮ ಒಂದು ಮ್ಯಾಗಿನಲ್ಲಿ common bedroom, first common bedroom ಸ್ನೇಹಿತರೆ, ಫಸ್ಟ್ ಫ್ಲೋರಲ್ಲಿ. ಇದು ಸೈಜ್ ಬಂದುಬಿಟ್ಟು 10 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ 7 ಫೀಟ್ ನಿಮಗೆ ಉದ್ದಕ್ಕೆ ಸಿಗ್ತಾ ಇದೆ. ಒಂದು ಸ್ಮಾಲ್ ಆದರೂ ನಿಮ್ಗೆ ಒಳ್ಳೆಯ ಅಂತ ಒಂದು ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಅಲ್ಲಿಂದ ಹೊರಗೆ ಬಂದರೆ ಮತ್ತೆ ನೀವು ಲಿವಿಂಗ್ ಬರ್ತೀರಾ, ಲಿವಿಂಗ್ ಮತ್ತು ಪ್ಯಾಸೇಜ್ ಬರ್ತೀರಾ ಸ್ನೇಹಿತರೆ. ಪ್ಯಾಸೇಜ್ ಮುಂದ್ಗಡೆನೇ ಕಾಣೋದು ನಿಮಗೆ ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮ್ ಹೋಗ್ತಾ ಮುಂಚೆ ನಿಮಗೆ ಸಿಂಕ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ನೋಡಿ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಒಳಗಡೆ ಬಂದರೆ ನಿಮಗೊಂದು ಒಳ್ಳೆಯ ಅಂತ ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊ ಕೆಳಗಡೆ ಏನು ನಿಮಗೆ ಕಾಮನ್ ಬೆಡ್ರೂಮ್ ಸಿಕ್ಕಿದೆ ಸ್ನೇಹಿತರೆ, ಅದೇ ಸೈಜಲ್ಲಿ ನಿಮಗೆ ಫಸ್ಟ್ ಫ್ಲೋರಲ್ಲಿ ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ. 13 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 10 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯ ಅಂತ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಇಲ್ಲೇ ಫಸ್ಟ್ ಫ್ಲೋರ್ ಸಿಗುತ್ತೆ. ಹಾಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ ನಿಮಗೆ. ಅಟ್ಯಾಚ್ ಟಾಯ್ಲೆಟ್ ಬಂದು ಸೈಜ್ ಬಂದುಬಿಟ್ಟು 7 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ 3.5 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಂದು ಒಳ್ಳೆಯ ಅಂತ ನಿಮಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಅಟ್ಯಾಚ್ ಟೈಮ್ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತದೆ, ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರ ಸ್ನೇಹಿತರೆ. ಪ್ಯಾಸೇಜ್ ನೀವು ರೈಟ್ ತೊಗೊಂಡ್ರೆ ಇನ್ನೊಂದು ಬೆಡ್ರೂಮ್ ಹೋಗೋ ರಸ್ತೆ ಸಿಗುತ್ತೆ. ಅಲ್ಲಿ ಮುಂದ್ಗಡೆನೇ ನಿಮಗೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಕಾಮನ್ ಟಾಯ್ಲೆಟ್ ಬಾತ್ರೂಮ್. ಇದರ ಸೈಜ್ ಬಂದುಬಿಟ್ಟು ಸ್ನೇಹಿತರೆ 6 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 3 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಂದು ಒಳ್ಳೆಯ ಅಂತ ನಿಮಗೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಹೊರಗೆ ಬಂದುಬಿಟ್ರೆ ಮತ್ತು ನೀವು ಪ್ಯಾಸೇಜ್ ಬರ್ತೀವಿ ಸ್ನೇಹಿತರೆ. ಪ್ಯಾಸೇಜ್ ರೈಟ್ ತೊಗೊಂಡ್ರೆ ನೀವು ಬರೋದು ಫಿಫ್ತ್ ಬೆಡ್ರೂಮ್. ಇದು ಮನೆಯ ಫಿಫ್ತ್ ಬೆಡ್ರೂಮ್ ಇರೋ ಸ್ನೇಹಿತರೆ. ಕೆಳಗಡೆ 2 ಬೆಡ್ರೂಮ್ ಸ್ನೇಹಿತರೆ, ಮ್ಯಾಗಡೆ 3 ಬೆಡ್ರೂಮ್. ಫಿಫ್ತ್ ಬೆಡ್ರೂಮಲ್ಲಿ ಬಂದರೆ ಕೆಳಗಡೆ ಏನು ಸಿಕ್ಕಿದೆ ಸ್ನೇಹಿತರೆ, ಅದೇ ನಿಮಗೆ ಮೇಲ್ಗಡೆ ನೀವು ಸೇಮ್ ಆಗಿ ಸಿಗುತ್ತೆ. 10 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 10 ಫೀಟೇ ಸಿಗುತ್ತೆ.
ನೋಡಿ ಸ್ನೇಹಿತರೆ, ಇದು 30x40ಯಲ್ಲಿ ಡ್ಯುಪ್ಲೆಕ್ಸ್ ಮನೆ ಮಾಡಿರುವಂಥ ಪ್ಲ್ಯಾನ್. ಅದು ಈಸ್ಟ್ ಫೇಸಿಂಗ್, ಪೂರ್ವಕ್ಕೆ ಮುಖ ಮಾಡಿರುವಂಥ ಪ್ಲ್ಯಾನ್ ಸ್ನೇಹಿತರೆ. ಟೋಟಲ್ ಆಗಿ ನಿಮಗೆ ವಾಸ್ತು ಪ್ರಕಾರ ಈ ಪ್ಲ್ಯಾನ್ ಸಿಗುತ್ತೆ. ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರನ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ, ಹಾಗೆ ಸಪೋರ್ಟ್ ಕೂಡ ಮಾಡ್ತಾ ಇರಿ. Thank you so much.